ಏನ್ ಕಾಟಿ, ಅವನ ಹೆಸರು ಕಾ ಇದು ಏನೋ ಕಾರ್ತಿಕ್ ಅಂತ, ನಾವೆಲ್ಲ ಕಾಟಿ ಕಾಟಿ. ಏ ಚೆನ್ನಾಗಿದೆ ಅಲ್ಲ ಇದು ಟೈಟ್ಲ್ ಇಟ್ಕೊಳ್ಳೋಣ ಅಂತ ನಾನು ಕಾಟೇರಾ ಮಾಡ್ಕೊಂಡೆ ಅಷ್ಟೇನೆ, ಇನ್ನೇನಿಲ್ಲ. ಅದಕ್ಕೆ ಇವನೇ ಕಾರಣ. ಒಂದೊಳ್ಳೆ ಪಟು, ಪೈಲ್ವಾನ್ ಪಟು, ಆಲ್ the best, ಚೆನ್ನಾಗಿರ್ಲಿ. ನಿಮ್ ಪ್ರೀತಿ ಪ್ರೋತ್ಸಾಹ ಇಂಥ ಪೈಲ್ವಾನ್ಗಳು ಕೊಡಿ ಅಂತ ಹೇಳ್ತೀನಿ. ನಿಮ್ ರಾಣೆಬೆನ್ನೂರಲ್ಲಿ ಈ ತರ ಪಟುಗಳು ತುಂಬಾ ಇದ್ದಾರೆ, ಅವನ್ನೆಲ್ಲ ಅರಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you ಚಿನ್ನ.
ಕಥೆಯಲ್ಲಿ ನಾನು ಟ್ರಾವೆಲ್ ಆಗಿದ್ದೆ. ಆ ಕತೆ ನಮ್ಮ ಬ್ಯಾನರ್ಗೆ ಅಂತಲೇ ತಯಾರಾಗಿದ್ದು, ಬಟ್ ಕಾರಣಾಂತರಗಳಿಂದ ನಾನೇ ಕತೆ ಮಾಡಿಸಿದ್ದು ಅದು.
ಯಾಕಂದ್ರೆ ಕೆಲವರು ಹೇಳಿದ್ರು ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ಇವ್ರಿಗೆ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸರಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲ್ ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ದೀನ ಫಸ್ಟ್?
ನಮ್ಮ ಬ್ಯಾನರ್ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಕ್ಕೆ, ಆಯ್ತು ಅಲ್ಲೂ ನಮ್ಮ ಬ್ಯಾನರ್ ಇಂದ ಇದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲೇ ಬಿಟ್ಟಿದ್ದು. ಟೈಟಲ್ ಕೊಟ್ಟಿದ್ದೀವಿ.
ಓಕೆ. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಕುಮ್ಮಿಸ್ಕೊತೀಯ? ಕುಮ್ಮಿಸ್ಕೋಬೇಡ, ಎಲ್ಲ ಇದೆಯಾ ಚೆನ್ನಾಗಿದೆ ಅಲ್ಲೇ ಇಟ್ಕೊಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ, ಏನಿಲ್ಲ.
ಈಗ ನನ್ನ ಮುಂದಿನ ಸಿನಿಮಾ ಯಾವ್ದು ಅಂತ ಯಾರಿಗನ್ ಗೊತ್ತಾ? ಯಾವ್ದು? ಅದಕ್ಕೊಂದು ಕತೆ ಹೇಳ್ಬಿಡ್ತೀನಿ ತಡ್ರಿ, ಯಾಕಂದ್ರೆ ನಿಮ್ಗೆ ಇಲ್ಲಿ ರಾಣೆಬೆನ್ನೂರಿಗೆ ನಾನು ಹೇಳ್ಬೇಕದನ್ನ. ಬಾಪ ಪುಣ್ಯಾತ್ಮ, ಇವನ ಹೆಸರು ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಕಾರ್ತಿಕ್ ಅಂತ ಅಲ್ವಾ? ಪೈಲ್ವಾನ್ ಫೋಟೋ ಅಂತಾನು ಗೊತ್ತಿದೆ ಅಲ್ವಾ ನಿಮ್ಗೆ? ಇವನ್ನ ಪರಿಚಯ ಮಾಡಿ ನಮ್ ದೇಶಿಗೌಡರು ಅವತ್ತು, ಅಣ್ಣ ಇವನ್ ಕಾಟಿ ಅಂತ ಅಣ್ಣ, ಕಾಟಿನಾ? ಏನ್ ಕಾಟಿ? ಅವನ ಹೆಸರು ಕಾ ಇದು ಏನೋ ಕಾರ್ತಿಕ್ ಅಂತ, ನಾವೆಲ್ಲ ಕಾಟಿ ಕಾಟಿ. ಏ ಚೆನ್ನಾಗಿದೆ ಅಲ್ಲ ಇದು ಟೈಟ್ಲ್ ಇಟ್ಕೊಳ್ಳೋಣ ಅಂತ ನಾನು ಕಾಟೇರಾ ಮಾಡ್ಕೊಂಡೆ ಅಷ್ಟೇನೆ, ಇನ್ನೇನಿಲ್ಲ. ಅದಕ್ಕೆ ಇವನೇ ಕಾರಣ. ಒಂದೊಳ್ಳೆ ಪಟು, ಪೈಲ್ವಾನ್ ಪಟು, ಆಲ್ the best, ಚೆನ್ನಾಗಿರ್ಲಿ. ನಿಮ್ ಪ್ರೀತಿ ಪ್ರೋತ್ಸಾಹ ಇಂಥ ಪೈಲ್ವಾನ್ಗಳು ಕೊಡಿ ಅಂತ ಹೇಳ್ತೀನಿ. ನಿಮ್ ರಾಣೆಬೆನ್ನೂರಲ್ಲಿ ಈ ತರ ಪಟುಗಳು ತುಂಬಾ ಇದ್ದಾರೆ, ಅವನ್ನೆಲ್ಲ ಅರಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you ಚಿನ್ನ.
ಸ್ನೇಹಿತರೆ, ಕೇಳಿದ್ರಲ್ಲ, ನಟ Darshan ಅವರು ಸ್ವಲ್ಪ ಖಾರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನಾವು ಎಷ್ಟೋ ವೇದಿಕೆಗಳಲ್ಲಿ ನೋಡಿದ್ವಿ, ಅವರು ಸ್ವಲ್ಪ ನೇರವಾಗಿ ಮಾತನಾಡ್ತಕ್ಕಂತಹ ವ್ಯಕ್ತಿತ್ವ ಇರುವಂತ ವ್ಯಕ್ತಿ. ಮೊನ್ನೆ ತಾನೇ ಒಂದು ಕಾರ್ಯಕ್ರಮದಲ್ಲಿ ನೋಡಿದ್ವಿ, Darshan ಅವರು ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದರಿಂದ ಇಪ್ಪತ್ತೇಳು ವರ್ಷಗಳಾಗಿದೆ ಅಂತ ಒಂದು ಸಿಲ್ವರ್ ಜೂಬ್ಲಿ ಸೆಲೆಬ್ರೇಷನ್ ಅಂತ ಒಂದು ಫಂಕ್ಷನ್ ನ ಮಾಡಿದ್ರು, ಕಾರ್ಯಕ್ರಮವನ್ನ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಅವರು ಒಂದು ಉತ್ತರನ ಕೊಡ್ತಾರೆ. ಯಾವುದೇ ಒಂದು ಸಮಸ್ಯೆಗಳನ್ನ ಎಲ್ಲಿವರೆಗೂ ತಡ್ಕೋಬೋದು ಅಲ್ಲಿವರೆಗೂ ತಡ್ಕೋತೀನಿ, ಅದಾದ ನಂತರನೂ ಏನಾದರೂ ಬಂದಾಗ ನಾನು ಆ ಸಮಸ್ಯೆಗೆ ಖಾರವಾಗಿ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಆಗ ಹೇಳಿದಂತಹ ವಿಚಾರ ಬೇರೆನೇ ಆಗಿರ್ಬೋದು, ಆದ್ರೆ ಅದೇ ರೀತಿ ಈಗ ಒಂದು ವಿಚಾರದಲ್ಲಿ ಅವರು ನೇರವಾಗಿ ಖಾರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ.
ಯಾಕಂದರೆ ಆ ಕಷ್ಟಗಳನ್ನ ಜೀರ್ಣಿಸ್ಕೊಂಡು ಜೀರ್ಣಿಸ್ಕೊಂಡು ಎಷ್ಟು ಅಂತ ನಾವು ನಾಟ್ಕಾಡೋಕ್ಕಾಗುತ್ತೆ. ಏ ಪರವಾಗಿಲ್ಲಮ್ಮ, ಹೂ ನಮ್ಮ ಹೂ ನಮ್ಮ ಅಂತ. ಯಾಕಂದ್ರೆ ನೀರು ಇಲ್ಲಿವರೆಗೂ ಬಂದಾಗ ಹ್ಞೂ ಅನ್ಬೋದು, ಇಲ್ಲಿಗೆ ಬಂದಾಗ ಹ್ಞೂ ಅನ್ಬೋದು, ಇಲ್ಲಿಗೆ ಬಂದಾಗಲೂ ಓಕೆ ಅನ್ಬೋದು. ಇಲ್ಲಿಗೆ ಬಂದಾಗ ಮೂರು ಸಲ ಎದ್ದು ಹೇಳ್ತೀವಿ ಗೊತ್ತಾ, ಮೂರನೇ ಸಲಿಗೆ ಹಂಗಂದ್ಬಿಟ್ಟು ಓದಿದ್ವಿ ಗೊತ್ತಾ, ಅದೇ ಕೋಪ ಅಷ್ಟೇ. ಯಾಕಂದ್ರೆ ನಾನು ಬದುಕಬೇಕಲ್ಲ, ಅದು ಎಷ್ಟೊಂದು ಆಗ್ಬೋದು.
ಏನಪ್ಪಾ ಅಂದ್ರೆ ಇದು ನಿಜವಾಗ್ಲೂ ಏನಾಗಿತ್ತು, ಇದರ ಹಿನ್ನೆಲೆ ಏನು ಅಂತ ನಾವು ನೋಡ್ತಾ ಹೋದ್ರೆ, ಆ ಮುಂಚೆ ನೀವು ಆಗ್ಲೇ ವಿಡಿಯೋದಲ್ಲಿ ನೋಡಿದಾಗೆ ಆ ಕಾಟೇರ ಸಿನಿಮಾ ಸಕ್ಸಸ್ ಆದ ನಂತರ, ಕಾಟೇರ ಸಿನಿಮಾ ಯಾವಾಗ ಸಕ್ಸಸ್ ಆಯಿತು ಅದಾದ ನಂತರ ಯಾವುದೋ ಒಂದು ಆ, ಸಂದರ್ಶನದಲ್ಲಿ Umaphathi srinivas ಅವರು ಹೇಳಿರ್ತಾರೆ, ಈ ಟೈಟಲ್ನ ಕೊಟ್ಟಿದ್ದು ನಾನು, ಈ ಟೈಟಲ್ ನನ್ನ ಹತ್ರ ಇತ್ತು, ನನ್ನ ಬ್ಯಾನರ್ಲಿತ್ತು, ಈ ಟೈಟಲ್ನ ಕೊಟ್ಟಿದ್ದು ನಾನು ಅಂತ Umaphathi srinivas ಅವರು ಹೇಳ್ಕೋತಾರೆ. ಅದಕ್ಕೆ ಪ್ರತಿಯಾಗಿ ಈಗ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಅದು ಸ್ವಲ್ಪ ಖಾರವಾಗಿ ಕೊಟ್ಟಿದ್ದಾರೆ. ಏ ತಗಡು, ಈ ಟೈಟಲ್ ಇಟ್ಟಿದ್ದೆ ನಾನು, ಇದು ನಿಮ್ಮದಲ್ಲ, ಸುಮ್ಮನೆ ಯಾಕೆ ಏನೇನೋ ಹೇಳ್ಕೊತೀರಾ, ಎಲ್ಲೋ ಒಂದ್ ಕಡೆ ಇದ್ದೀರಾ, ಆರಾಮಾಗಿರಿ, ಯಾಕೆ ನಮ್ಮ ತಂಟೆಗೆ ಬಂದು ಸುಮ್ಮನೆ ಗುಮ್ಮಿಸ್ಕೋತೀರಾ, ಹಾಗೆ ಹೀಗೆ ಅಂತ ಸ್ವಲ್ಪ ಖಾರವಾಗಿಯೇ ಮಾತಾಡಿದ್ದಾರೆ. ಆ ಒಂದ್ ರೀತಿ ಇದು ಒಂದ್ ಸ್ವಲ್ಪ ನೋಡ್ಲಿಕ್ಕೆ ಅಥವಾ ಈ ಮಾಧ್ಯಮದವರ ದೃಷ್ಟಿಯಿಂದ ಆಗ್ಬೋದು ಅಥವಾ ಜನಗಳ ದೃಷ್ಟಿಯಿಂದ ಆಗ್ಬೋದು, ಸ್ವಲ್ಪ ಸ್ಟ್ರೈಟ್ ಆಗಿ ಹಿಟ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಅದಕ್ಕೆ ನಾವು ಮೂಲವನ್ನ ಹುಡುಕ್ತಾ ಹೋದ್ರೆ ನಿಜವಾಗ್ಲೂ ಟೈಟಲ್ ಇಟ್ಟಿದ್ದು Umaphathi srinivas ಅವರ ಅಥವಾ Darshan ಅವರ ಅನ್ನೋದನ್ನ ನಾವು ನೋಡೋದಾದ್ರೆ, ಇದೆಲ್ಲ ಆದ ನಂತರ Darshan ಅವರು ಯಾವಾಗ ಖಾರವಾಗಿ ಒಂದು ಉತ್ತರವನ್ನ ಕೊಡ್ತಾರೋ, ಸೊ ಅದಾದ ನಂತರ Umaphathi srinivas ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಆ ಯಾವ್ದು ನಿಜ ಯಾವ್ದು ಸತ್ಯ ಅಂತ. ಮತ್ತೆ Umaphathi srinivas ಅವರು ಇಲ್ಲ ನಾನೇ ಇಟ್ಟಿದ್ದು ಅನ್ನೋ ರೀತಿಯಲ್ಲಿ ತುಂಬಾ ಬುದ್ಧಿವಂತಿಕೆ ರೀತಿಯಲ್ಲಿ ಮಾತಾಡ್ತಾರೆ. ಅವರು ಸ್ವಲ್ಪ ಆ, ಮಾತನಾಡೋದ್ರಲ್ಲಿ ಯಾವುದೇ ಕಾರಣಕ್ಕೂ ಅವರು ನೇರವಾಗಿ ಮಾತನಾಡೋದಿಲ್ಲ, ಅಂದ್ರೆ ಆ ಒರಟಾಗಿ ಮಾತನಾಡೋದಿಲ್ಲ, ತುಂಬಾ ಸಾಫ್ಟ್ ಆಗಿ ಮಾತಾಡ್ತಾರೆ, ಬಟ್ ಬುದ್ಧಿವಂತಿಕೆಯಿಂದನೇ ಮಾತಾಡ್ತಾರೆ ಅವರು. ಇದು ನಿಜವಾಗ್ಲೂ ನೀವು ಈ ಟೈಟಲ್ ಯಾರ್ದು ಅಂತ ಗೊತ್ತಾಗ್ಬೇಕು ಅಂದ್ರೆ ಫಿಲಂ ಚೇಂಬರ್ಗೆ ಹೋಗಿ ವಿಚಾರಿಸಿ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸೊ ಇದು ಹಾಗಾದ್ರೆ ಅಸಲಿ ಸತ್ಯ ಯಾವುದು, ಯಾರ್ದು ಈ ಟೈಟಲ್ಲು, ಯಾರು ಇಟ್ಟಿದ್ದು ಈ ಟೈಟಲ್ಲು ಅಂತ ನಾವು ನೋಡೋದಾದ್ರೆ, ನಿಜವಾಗಲೂ ಈ ಟೈಟಲ್ ಇಟ್ಟಿದ್ದು ನಿಜವಾಗ್ಲೂ ನಟ Darshan ಅವರು. ಅವರು ಮುಂಚೆ ಕಾಟೇರ ಅನ್ನೋ ಒಂದು ಸಿನಿಮಾ ಟೈಟಲ್ ಹೇಗೆ ಬಂತು ಅವ್ರ ತಲೆಗೆ ಅನ್ನೋದನ್ನ ಒಂದು ಯಾವುದೋ ಸಂದರ್ಶನದಲ್ಲಿ ನಾವು ನೋಡ್ತೀವಿ. ಆ ಯಾರೋ ಒಬ್ಬ ಕಾಟಿ ಅನ್ನೋ ಒಬ್ಬ ಹೆಸರಿರುತ್ತೆ, ಕಾಟಿ ಕಾಟಿ ಅಂತ ಅವನ್ನ ಕರಿತಾ ಇರ್ತಾರೆ. ಸೊ ಆ ಕಾಟಿ ಅನ್ನೋದನ್ನ ಕಾಟೇರ ಆಗಿ ಯಾಕೆ ಇಡಬಾರ್ದು ಅನ್ನೋದು ಯೋಚನೆ ಮಾಡಿ ಕಾಟೇರ ಅನ್ನೋ ಒಂದು ಟೈಟಲ್ನ ಅವ್ರ ತಲೆಗೆ ಬರುತ್ತೆ. ಆ ಟೈಟಲ್ನ ನಮ್ಮ ಆ ಟೈಟಲ್ನ ನಮ್ಮ ತರುಣ್ ಸುಧೀರ್ ಅವರ ಬ್ಯಾನರ್ನಲ್ಲಿ ರಿಜಿಸ್ಟರ್ ಮಾಡಿಸಿ, ನಮ್ಮ ಬ್ಯಾನರ್ ರಿಜಿಸ್ಟರ್ ಮಾಡಿಸಿ ಅಂತ ಕೇಳ್ತಾರೆ. ಸೊ ಅಲ್ಲಿ ಅವರು ಬ್ಯಾನರ್ಲಿ ಆ ಸ್ಲಾಟು ಅಂದರೆ ರಿಜಿಸ್ಟರ್ ಮಾಡಲಿಕ್ಕೆ ಯಾವುದೇ ಸ್ಲಾಟ್ ಇಲ್ಲದೇ ಇರೋದ ಕಾರಣ ಇವರು Umapathi srinivas ಅವರ ಬ್ಯಾನರ್ನಲ್ಲೇ ರಿಜಿಸ್ಟರ್ ಮಾಡ್ತಾರೆ. ಯಾಕೆಂದರೆ ಫಿಲಮ್ ಚೇಂಬರ್ನಲ್ಲಿ Umapathi ಬ್ಯಾನರ್ಲಿ ರಿಜಿಸ್ಟರ್ ಮಾಡಿದಾಗ ಫಿಲಮ್ ಚೇಂಬರ್ಲಿ ನೀವು ಕೇಳಿದ್ರೆ ಅದು Umapathi ಬ್ಯಾನರಲ್ಲೇ ರಿಜಿಸ್ಟರ್ ಆಗಿದೆ ಅಂತಲೇ ಹೇಳ್ತಾರೆ. ಖಂಡಿತ. ಯಾಕೆಂದರೆ ಆ ಬ್ಯಾನರಲ್ಲಿ ರಿಜಿಸ್ಟರ್ ಆದಮೇಲೆ ಫಿಲಮ್ ಚೇಂಬರ್ಗೆ ಏನು ಗೊತ್ತಿರುತ್ತೆ, ಈ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿತ್ತು ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ Umapathi ಅವರು ಶ್ರೀನಿವಾಸ್ ಅವರು ಹೇಳಿದ್ದು ನಿಜ ಒಂದು ರೀತಿ. ಯಾಕೆಂದರೆ ನಾನು ಫಿಲಮ್ ಚೇಂಬರ್ಗೆ ಹೋಗಿ ಕೇಳಿ ಗೊತ್ತಾಗುತ್ತೆ. ಆದರೆ ನಿಜವಾಗಲೂ ಆ ಟೈಟಲ್ನ ಇಟ್ಟಿದ್ದು Darshan ಅವರು.
ಕತೆಯಲ್ಲಿ ನಾನು ಟ್ರಾವೆಲ್ ಆಗಿದ್ದೆ. ಆ ಕತೆ ನಮ್ಮ ಬ್ಯಾನರ್ಗೆ ಅಂತಲೇ ತಯಾರಾಗಿದ್ದು, ಬಟ್ ಕಾರಣಾಂತರಗಳಿಂದ ನಾನೇ ಕತೆ ಮಾಡಿಸಿದ್ದು.
ಯಾಕಂದ್ರೆ ಕೆಲವ್ರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸರಿ ಇದೇ ತರ ಒಂದ್ ಕಡೆ ಸಿಕ್ಕಾಕೊಂಡು ಬಾಯಿಯಿಂದ ಏಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ? ಈಗ ಈ ಕತೆ ಇಂಥ ಒಳ್ಳೆ ಕತೆ ಯಾಕಪ್ಪ ಬಿಟ್ಟೆ ನೀನು? ನೀನ್ ಮಾಡಿಸ್ತಾ ತಾನೆ, ಇಂಥ ಒಳ್ಳೆ ಕತೆ ಯಾಕೆ ಬಿಟ್ಟೆ ನೀನು? ನಿನ್ ಜಡ್ಜ್ಮೆಂಟ್ ಅಷ್ಟು ಚೆನ್ನಾಗಿದೆ, ಗುಡ್, ಮಾಡ್ಬೋದಾಗಿತ್ತಲ್ಲ. ಟೈಟಲ್ ನಾನ್ ಕೊಟ್ಟೆ, ಟೈಟಲ್ ಇಟ್ಟಿದ್ದೆ ನಾನು. ಅದಕ್ಕೊಂದು ಕ್ಲಾರಿಫಿಕೇಶನ್ ಇದೆ. ಯಾಕಂದ್ರೆ ಕ್ಲಾರಿಫಿಕೇಶನ್ ಕೊಟ್ರೆ ಕರೆಕ್ಟ್ ಆಗಿ ಕೊಡ್ಬೇಕು ಅಂತ. ಆ ಟೈಟ್ಲ್ ಎಲ್ಲಿ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ದೀನ ಫಸ್ಟ್?
ನಮ್ಮ ಬ್ಯಾನರ್ ರಿಜಿಸ್ಟರ್ ಮಾಡ್ಸಕ್ ಹೇಳಿದ್ರಿ, ಬಟ್ ನನ್ನ ಬ್ಯಾನರ್ ನಲ್ಲಿ ಇರ್ಲಿಲ್ಲ ಜಾಗ ಅಂತ ನಾನು ಹೇಳ್ತಿದ್ದಕ್ಕೆ ಆಯ್ತು, ಅಲ್ಲೂ ನಮ್ಮ ಬ್ಯಾನರ್ ಇದ್ದಂಗಿದೆ, ರಿಜಿಸ್ಟರ್ ಮಾಡಿಸು ಅಂತ ಅಲ್ಲಿ ಹೇಳಿದ್ದು. ಹೇಗೆ ಕೊಟ್ಟಿದ್ದೀವಿ.
ಓಕೆ. ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಮ್ಮಿಸ್ಕೋತೀಯ? ಗುಮ್ಮಿಸ್ಕೋಬೇಡ, ಎಲ್ಲ ಇದೆಯಾ ಚೆನ್ನಾಗಿದೆ ಅಲ್ಲೇ ಇಟ್ಕೊಡು, ತಪ್ಪದು. ಸೊ ಆದ್ರಿಂದ ಅದಷ್ಟೇ ನಾನು ಕ್ಲಾರಿಫಿಕೇಶನ್, ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಲಿ ಅಂತ ಅಷ್ಟೇ ಏನಿಲ್ಲ.
ಈಗ ನನ್ನ ಮುಂದಿನ ಸಿನಿಮಾ ಯಾವುದು ಅಂತ ಯಾರಿಗನ್ ಗೊತ್ತಾ? ಯಾವುದು? ಅದಕ್ಕೊಂದು ಕತೆ ಹೇಳ್ಬಿಡ್ತೀನಿ ತಡ್ರಿ, ಯಾಕಂದ್ರೆ ನಿಮ್ಗೆ ಇಲ್ಲಿ ರಾಣೆಬೆನ್ನೂರಿಗೆ ನಾನು ಹೇಳ್ಬೇಕದನ್ನ. ಬಾಪ ಪುಣ್ಯಾತ್ಮ, ಇವನ ಹೆಸರು ನಿಮ್ಮೆಲ್ಲರಿಗೂ ತುಂಬಾ ಚೆನ್ನಾಗಿ ಗೊತ್ತಿದೆ, ಕಾರ್ತಿಕ್ ಅಂತ ಅಲ್ವಾ? ಪೈಲ್ವಾನ್ ಫೋಟೋ ಅಂತಾನು ಗೊತ್ತಿದೆ ಅಲ್ವಾ ನಿಮ್ಗೆ? ಇವನ್ನ ಪರಿಚಯ ಮಾಡಿ ನಮ್ ದೇಶಿಗೌಡರು ಅವತ್ತು, ಅಣ್ಣ ಇವನ್ ಕಾಟಿ ಅಂತ ಅಣ್ಣ, ಕಾಟಿನಾ? ಏನ್ ಕಾಟಿ? ಅವನ ಹೆಸರು ಕಾ ಇದು ಏನೋ ಕಾರ್ತಿಕ್ ಅಂತ, ನಾವೆಲ್ಲ ಕಾಟಿ ಕಾಟಿ. ಏ ಚೆನ್ನಾಗಿದೆಯಲ್ಲ ಇದು ಟೈಟ್ಲ್ ಇಟ್ಕೊಳ್ಳೋಣ ಅಂತ ನಾನು ಕಾಟೇರಾ ಮಾಡ್ಕೊಂಡೆ ಅಷ್ಟೇನೆ, ಇನ್ನೇನಿಲ್ಲ. ಅದಕ್ಕೆ ಇವನೇ ಕಾರಣ. ಒಂದೊಳ್ಳೆ ಪಟು, ಪೈಲ್ವಾನ್ ಪಟು, ಆಲ್ the best, ಚೆನ್ನಾಗಿರ್ಲಿ. ನಿಮ್ ಪ್ರೀತಿ ಪ್ರೋತ್ಸಾಹ ಇಂಥ ಪೈಲ್ವಾನ್ಗಳು ಕೊಡಿ ಅಂತ ಹೇಳ್ತೀನಿ. ನಿಮ್ ರಾಣೆಬೆನ್ನೂರಲ್ಲಿ ಈ ತರ ಪಟುಗಳು ತುಂಬಾ ಇದ್ದಾರೆ, ಅವನ್ನೆಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you ಚಿನ್ನ.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.